ವೈಕುಂಠ ಏಕಾದಶಿ, ಹನುಮ ಜಯಂತಿ, ಮಾರಪ್ಪನಪಾಳ್ಯ ಊರಹಬ್ಬ ಎಲ್ಲರೂ ಸೇರಿ ಕಾರ್ಯಕ್ರಮ ಮಾಡಿದ್ರ ಏನ್?
ಏನ್ ನಾವು ವಿಜಯಾನಂದ ನಗರ ಜಾತ್ರೆ ಮಾರಪ್ಪನಪಾಳ್ಯ ವಾರ್ಡಲ್ಲಿ ಮಾಡ್ತಾ ಇದೀವಿ. ಇದು ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಹಮ್ಮಿಕೊಂಡಿರೋ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಮಾಡ್ತಾ ಇದ್ದೋ. ಕೊರೋನಾ ಬರೋದ್ರಿಂದ ಸ್ವಲ್ಪ ನಾವು 3 ವರ್ಷ ಗ್ಯಾಪ್ ಕೊಟ್ಟಿದ್ದು. ಅದಾದ ನಂತರದಲ್ಲಿ ಈಗ ನಾವು ಪ್ರಾರಂಭ ಮಾಡಿದ್ದೀವಿ. 5 ದಿನಗಳ ಜಾತ್ರೆಯಲ್ಲಿ ಬುಧವಾರ ದೇವರು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಶ್ರೀ ಅಣ್ಣಮ್ಮ ದೇವಿ, ನಗರ ದೇವತೆ ಅಣ್ಣಮ್ಮ ಇರ್ಬೋದು, ಸರ್ಕಲ್ ಮಾರಮ್ಮ ಇರ್ಬೋದು, ನಗರ ದೇವತೆ ನಮ್ಮ ಏರಿಯಾದ ದೇವತೆ ಹೊನ್ನಾಳಮ್ಮ ದೇವಿ ಇರ್ಬೋದು, 3 ದೇವತೆಗಳ ಉತ್ಸವವನ್ನು ನಾವು ಈ ವಿಜಯಾನಂದ ನಗರ, ನಂಜುಂಡೇಶ್ವರ ನಗರ, ಕೃಷ್ಣಾನಂದ ನಗರದಲ್ಲಿ ಪ್ರತಿಷ್ಠಾಪನೆ ಮಾಡಿ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಮೊದಲನೇ ದಿನದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ ನಂತರದಲ್ಲಿ ಊಟದ ವ್ಯವಸ್ಥೆ ಇತ್ತು. ಎರಡನೇ ದಿವಸ ಗುರುವಾರ ಡ್ಯಾನ್ಸ್ ಕಾರ್ಯಕ್ರಮ, ಫೈರಲ್ ಡ್ಯಾನ್ಸ್ ಕಾರ್ಯಕ್ರಮ ಇತ್ತು. ಊಟದ ವ್ಯವಸ್ಥೆ ಮಾಡಿದ್ದು. ಅನ್ನದಾಸೋಹ ಕಾರ್ಯಕ್ರಮ 5 ದಿನಗಳ ಕಾಲ ನಾವು ನಡೀತಾ ಇದೆ. ಅನ್ನದಾಸೋಹ ಕಾರ್ಯಕ್ರಮ ಇರ್ಬೋದು, ದೇವ್ರಿಗೆ ಅಲಂಕಾರ ಇರ್ಬೋದು, ಎಲ್ಲ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದೇನು ಕಾರ್ಯಕ್ರಮ ಊರು ನಮ್ಮ ನಗರದ ಜನತೆಗೆ ಒಳ್ಳೆ ಆರೋಗ್ಯ, ಆಯುಷು, ಐಶ್ವರ್ಯ ಎಲ್ಲವನ್ನು ಕೊಟ್ಟು ನಗರದಲ್ಲಿ ವಾಸ ಮಾಡ್ತಿರುವಂಥ ಎಲ್ಲ ಕನ್ನಡಿಗರಿಗೂ, ಎಲ್ಲ ಧರ್ಮದ ನಾಯಕರುಗಳಿಗೂ, ಎಲ್ಲ ಜನಗಳಿಗೂ ಒಳ್ಳೇದಾಗಲಿ ಅಂತ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಗರ ದೇವತೆ ಅಣ್ಣಮ್ಮ, ನಮ್ಮ ಬೆಂಗಳೂರಿನ ನಾಡ ದೇವತೆ ಅಣ್ಣಮ್ಮ. ಅದರಿಂದ ನಮ್ಮ ನಗರದಲ್ಲಿ ಪ್ರತಿಷ್ಠಾಪನೆ ಮಾಡಿ ಎಲ್ಲರಿಗೂ ಆರೋಗ್ಯ, ಆಯುಷು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. 5 ದಿನಗಳ ಜಾತ್ರೆ ಇದು. ಭಾನುವಾರ ಕಡೆ ದಿನ ನಾಳೆ 4 ಗಂಟೆ ಸರಿಯಾಗಿ ಅದ್ದೂರಿ ಮೆರವಣಿಗೆ ಮೂಲಕ ನಾವು ಬೀಳ್ಕೊಡುಗೆ ಕಾರ್ಯಕ್ರಮ, ಶ್ರೀ ಅಣ್ಣಮ್ಮ ದೇವಿ ಮತ್ತು ಸರ್ಕಲ್ ಮಾರಮ್ಮ, ಹೊನ್ನಾಳಮ್ಮ ದೇವಿಯನ್ನ ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡ್ತಾ ಇದೀವಿ. ಎಲ್ಲ ಕಲಾ ತಂಡ, ಜನಪದ ಕಲಾ ತಂಡಗಳು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಮೆರವಣಿಗೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ಇರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಎಲ್ಲ ನಾಗರಿಕರು ಹೆಚ್ಚಿನ ರೀತಿಯಲ್ಲಿ ನಮ್ಮ ಮಾರಪ್ಪನಪಾಳ್ಯ ವಾರ್ಡಿನ ಎಲ್ಲ ಅಕ್ಕಪಕ್ಕದ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾನು ಹಾರೈಸ್ತಾ ಇದ್ದೀನಿ, ಮತ್ತೆ ಕೇಳ್ಕೊತಾ ಇದ್ದೀನಿ.